ತಾಯಿ ಮಗಳಿಗೆ ಹೇಳುತ್ತಾಳೆ, ಮಗನೇ, ರಕ್ತವು ಕೇವಲ ದೇಹದ ಸುತ್ತಲೂ ಹರಡುವ ಲಾಲ ರಂಜಕ ದ್ರವ ಮಾತ್ರವಲ್ಲ, ಅದು ನಮ್ಮ ಜೀವಶಕ್ತಿಯ ಮೂಲವಾಗಿದೆ. ರಕ್ತದಲ್ಲಿ ಶಕ್ತಿ ಕಡಿಮೆಯಾಗಿದೆಯಾದರೆ ದೇಹದಲ್ಲಿನ ಎಲ್ಲ ವ್ಯವಸ್ಥೆಗಳಿಗೂ ತೊಂದರೆ ಆಗುತ್ತದೆ. ನಾವು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಜೀವನ ಶೈಲಿಯನ್ನು ಸುಧಾರಿಸಬೇಕಾಗಿದೆ. ರಕ್ತ ಮತ್ತು ಶರೀರದ ಏಳು ಧಾತುಗಳು ಸ್ಯಾಪ್ಟಡಾಟಸ್. ರಕ್ತ ರಕ್ತಧಾತು ದೇಹದಲ್ಲಿ ಮಸಲ್, ಕೊಬ್ಬು, ಎಲುಬು, ಮೂಳೆಮಜ್ಜೆ ಮತ್ತು ಸೀಮೆನ್ ಶುಕ್ರಧಾತು ಸೇರಿದಂತೆ ಏಳು ಧಾತುಗಳಿಗೆ ಆಹಾರ ನೀಡುತ್ತದೆ. ಈ ಧಾತುಗಳ ಒಟ್ಟಾರೆ ಸಮತೋಲನ ದೇಹದ ಸಂಪೂರ್ಣ ಆರೋಗ್ಯಕ್ಕೆ ಅನಿವಾರ್ಯ. ರಕ್ತದ ಗುಣಮಟ್ಟ ಕೆಟ್ಟಿದ್ದರೆ ಧಾತುಗಳು ತೊಂದರೆ ಅನುಭವಿಸುತ್ತವೆ. ಇದು ಅನಾರೋಗ್ಯ ಮತ್ತು ಅಶಕ್ತಿ ಉಂಟುಮಾಡುತ್ತದೆ. ಮನೆಮದ್ದು ಮತ್ತು ಶಕ್ತಿ ಹಾನಿ. ಸೀಮೆನ್ ಮತ್ತು ಸೆಲೈವಾ. ಸೀಮೆನ್ ನಷ್ಟವು ಎಂಬತ್ತು ಬಟ್ಟಲು ರಕ್ತ ನಷ್ಟದಂತೆ ಪರಿಗಣಿಸಲಾಗುತ್ತದೆ. ಸೆಲೈವಾ ನಷ್ಟವು ನಲವತ್ತು ಬಟ್ಟಲು ಸೀಮೆನ್ ನಷ್ಟದಂತೆ ಆಗುತ್ತದೆ. ಸೀಮೆನ್ ನಮ್ಮ ಮಾನಸಿಕ ಶಕ್ತಿ ಮತ್ತು ಸೆಲೈವಾ ನಮ್ಮ ಶಾರೀರಿಕ ಶಕ್ತಿ. ಆದ್ದರಿಂದ ಈ ದ್ರವಗಳನ್ನು ಕಾಳಜಿ ಇಲ್ಲದೆ ಹಾಳು ಮಾಡುವುದು ನಮ್ಮ ಆರೋಗ್ಯಕ್ಕೂ ಮನೋವೈಕಲ್ಯಕ್ಕೂ ಕಾರಣವಾಗುತ್ತದೆ. ಅಂಗಾಂಗಗಳು ಮತ್ತು ಅವರ ಕಾರ್ಯಗಳು. ಹೃದಯ, ಯಕೃತ್, ಮೂತ್ರಪಿಂಡ, ಶ್ವಾಸಕೋಶ, ಮೆದುಳು ಹೀಗೆ ಎಪ್ಪತ್ತೊಂಬತ್ತು ಅಂಗಾಂಗಗಳು ನಮ್ಮ ದೇಹದಲ್ಲಿ ನಿತ್ಯ ಕಾರ್ಯನಿರ್ವಹಿಸುತ್ತವೆ. ಈ ಎಲ್ಲ ಅಂಗಾಂಗಗಳು ಕಣಗಳ ಶಕ್ತಿಯಿಂದಲೇ ಕಾರ್ಯನಿರ್ವಹಿಸುತ್ತವೆ ಮತ್ತು ಆ ಶಕ್ತಿ ರಕ್ತದಿಂದ ಉತ್ಪನ್ನವಾಗುತ್ತದೆ. ಆರೋಗ್ಯಕರ ರಕ್ತವೇ ಈ ಅಂಗಾಂಗಗಳ ಸಮರ್ಥ ಕಾರ್ಯಕ್ಕೆ ಸಹಾಯ ಮಾಡುತ್ತದೆ. ರಕ್ತದ ಮಾಲಿನ್ಯ ಮತ್ತು ರೋಗಗಳು. ದುರ್ಬಲ, ಕಪಟ, ಹಾನಿಕಾರಕ ಆಹಾರಗಳು ಮತ್ತು ದುರ್ಬಲ ಜೀವನ ಶೈಲಿ ರಕ್ತವನ್ನು ಮಾಲಿನ್ಯಗೊಳಿಸುತ್ತವೆ. ಈ ರಕ್ತ ಮಾಲಿನ್ಯದಿಂದ ಮಕವಚ್ಚದ ರೋಗಗಳು, ಎಲುಬಿನ ಸಮಸ್ಯೆಗಳು, ಮೂಳೆಮಜ್ಜೆ ಸಂಬಂಧಿ ವ್ಯಾಧಿಗಳು ಮತ್ತು ಮನೋಶಕ್ತಿಯ ಕುಂದುತುಂಬುವಿಕೆ ಸಂಭವಿಸುತ್ತವೆ. ರಕ್ತದ ಶುದ್ಧತೆಯು ನಮ್ಮ ಆರೋಗ್ಯ ಮತ್ತು ಶಕ್ತಿಯ ನಿಲುವಳಿಗೆ ನೇರವಾಗಿ ಸಂಬಂಧಿಸಿದೆ. ಜೀವನ ಶೈಲಿಯಲ್ಲಿ ಅನಿವಾರ್ಯ ನಿಯಮಗಳು. ನಿತ್ಯ ಶುಚಿಗೊಳಿಸುವಿಕೆ ಮತ್ತು ಆವರಣವನ್ನು ಶುದ್ಧವಾಗಿ ಇಡುವುದು. ಮನಸ್ಸು ಮತ್ತು ದೇಹಕ್ಕೆ ಸರಿಯಾದ ವಿಶ್ರಾಂತಿ ನೀಡುವುದು. ಹಿತಕರ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ಯೋಗಾಭ್ಯಾಸ. ಅಶುದ್ಧವಾದ ಪದಾರ್ಥಗಳು ಮತ್ತು ದುರ್ಬಲ ಮನೋಭಾವದಿಂದ ದೂರವಿರುವುದು. ತಾಯಿ ಮಗಳಿಗೆ ಕೊನೆ ಮಾತು. ನೀವು ನಿಮ್ಮ ದೇಹದಲ್ಲಿ ಹರಿದಾಡುವ ಪ್ರತಿಯೊಂದು ಹಣ್ಣಿನ ರಕ್ತವನ್ನು ಶುದ್ಧವಾಗಿರಿಸಬೇಕು. ರಕ್ತವು ನಿಮ್ಮ ಜೀವನದ ಮೂಲ ಶಕ್ತಿ. ನೀವು ನಿಮ್ಮ ಶಕ್ತಿಯನ್ನು ಕಾಪಾಡಿದರೆ ನಿಮ್ಮ ಮನಸ್ಸು ಮತ್ತು ಆತ್ಮವೂ ಪ್ರಬಲವಾಗುವುದು. ಈ ಶಕ್ತಿ ಕಾಪಾಡುವುದು ನಿಮ್ಮ ಜೀವನದ ಅತ್ಯಂತ ಮಹತ್ವದ ಕರ್ತವ್ಯ. ನಿಮ್ಮ ಜೀವನದಲ್ಲಿ ಯಾವುದು ಬೇಕಾದರೂ ಸಾಧಿಸಲು ಈ ಶಕ್ತಿ ಅನಿವಾರ್ಯ. ನಿನ್ನದೇ ಜೀವನ, ನಿನ್ನದೇ ಆಯ್ಕೆ. ರಕ್ತದ ಮಹತ್ವ ಮತ್ತು ಶಕ್ತಿಯ ಸಂರಕ್ಷಣೆಯ ದಾರಿಯ ತಾಯಿ ಮಗಳಿಗೆ ಹೇಳುತ್ತಾಳೆ.
ಮಗಳು, ಈಗ ನಾವು ರಕ್ತದ ಮಹತ್ವವನ್ನು ಇನ್ನಷ್ಟು ವಿವರವಾಗಿ ತಿಳಿದುಕೊಳ್ಳೋಣ. ರಕ್ತವು ನಮ್ಮ ದೇಹದ ಜೀವವನ್ನು ಕಾಯುವ ಮೂಲ ಶಕ್ತಿ. ಅದು ಏಳು ಧಾತುಗಳನ್ನು ಒದಗಿಸುವುದರ ಜೊತೆಗೆ ಎಪ್ಪತ್ತೊಂಬತ್ತು ಅಂಗಾಂಗಗಳಿಗೆ ಜೀವಶಕ್ತಿ ನೀಡುತ್ತದೆ. ಆದರೆ ನಮ್ಮ ಆದರ್ಶ ಜೀವನಶೈಲಿ ಇಲ್ಲದಿದ್ದರೆ ಈ ಶಕ್ತಿ ಕುಂದುತು ಹೋಗುತ್ತದೆ. ರಕ್ತದ ಗುಣಮಟ್ಟ ಹೇಗೆ ಬೆರೆಯುತ್ತದೆ? ನಮ್ಮ ಆಹಾರ, ನಿದ್ರೆ, ಆಲೋಚನೆಗಳು ಮತ್ತು ಶ್ರಮ ಎಲ್ಲವೂ ರಕ್ತದ ಗುಣಮಟ್ಟವನ್ನು ನಿರ್ಧರಿಸುತ್ತವೆ. ಶುಭ್ರವಾದ, ಪವಿತ್ರವಾದ ಆಹಾರ ಮತ್ತು ಮಾನಸಿಕ ಶಾಂತಿ ರಕ್ತವನ್ನು ಶುದ್ಧಗೊಳಿಸುತ್ತವೆ. ಅದೇ ವೇಳೆ ತಮಾಷೆಯ ಆಹಾರ, ವ್ಯಸನಗಳು, ತಮಾಕು, ಮದ್ಯ ಮತ್ತು ಅಶುದ್ಧ ಮನೋಭಾವ ರಕ್ತವನ್ನು ಮಾಲಿನ್ಯಗೊಳಿಸುತ್ತವೆ. ರಕ್ತವು ಶಕ್ತಿಯ ಮೂಲ. ರಕ್ತದಲ್ಲಿನ ಶಕ್ತಿ, ಆಹಾರ ಪದಾರ್ಥಗಳು ಮತ್ತು ಪ್ರಾಣವಾಯು ಹೃದಯದಿಂದ ಎಲ್ಲ ಅಂಗಾಂಗಗಳಿಗೆ ಸರಬರಾಜು ಆಗುತ್ತವೆ. ಈ ಶಕ್ತಿಯೇ ದೇಹದಲ್ಲಿ ಮೂಳೆ, ಮಾಂಸ, ಎಲುಬು, ಕೊಬ್ಬು, ಮೂಳೆಮಜ್ಜೆ ಮತ್ತು ಸೀಮೆನ್ ರಚನೆಗೆ ನೆರವಾಗುತ್ತದೆ. ಶಕ್ತಿ ಇಲ್ಲದ ರಕ್ತವು ದುರ್ಬಲತೆ, ಅನಾರೋಗ್ಯ ಮತ್ತು ಮಾನಸಿಕ ಕುಂದುತುಂಬುವಿಕೆಯನ್ನುಂಟು ಮಾಡುತ್ತದೆ. ಮಾನಸಿಕ ಮತ್ತು ಶಾರೀರಿಕ ಶಕ್ತಿ. ಸೀಮೆನ್ ನಷ್ಟವು ಮಾನಸಿಕ ಶಕ್ತಿಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಸೆಲೈವಾ ನಷ್ಟವು ಶಾರೀರಿಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಈ ಎರಡು ಶಕ್ತಿಗಳ ಸಮತೋಲನದಿಂದ ದೇಹ ಮನಸ್ಸು ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತವೆ. ಬಾಳಿನಲ್ಲಿ ನಿಯಮ ಪಾಲನೆ ಅವಶ್ಯಕತೆ. ನಮ್ಮ ಪೂರಕ ಶಕ್ತಿಯ ಉಳಿಸುವಿಕೆಗಾಗಿ ನಾವು ನಿಯಮಿತ ಜೀವನ ಶೈಲಿಯನ್ನು ಪಾಲಿಸಬೇಕು. ಯೋಗ, ಪ್ರಾಣಾಯಾಮ, ಶುಭ್ರ ಆಹಾರ, ನಿರ್ಭಯ ಆಲೋಚನೆಗಳು ನಮ್ಮ ರಕ್ತವನ್ನು ಶುದ್ಧಗೊಳಿಸುತ್ತವೆ. ವ್ಯಸನಗಳಿಂದ ದೂರವಿರುವುದು ಮತ್ತು ನಮ್ಮ ಶಕ್ತಿಯ ಹಾನಿಯನ್ನು ತಡೆಯುವುದು ನಮ್ಮ ಹೊಣೆ. ತಾಯಿ ಮಗಳಿಗೊಡ್ಡುವ ಸುದೀರ್ಘ ಸಲಹೆ. ನೀವು ನಿಮ್ಮ ರಕ್ತದ ಶಕ್ತಿಯನ್ನು ಪವಿತ್ರವಾಗಿ ಉಳಿಸಿಕೊಂಡಾಗ ನಿಮ್ಮ ದೇಹವು ಮನಸ್ಸು ಶಕ್ತಿಶಾಲಿ ಆಗುವುದು. ನೀವು ಜೀವಂತವಾಗಿ ಈ ಬಾಳಿನಲ್ಲಿ ಬೆಳಗಬೇಕಾದರೆ ಈ ಶಕ್ತಿಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಈ ಶಕ್ತಿಯನ್ನು ಉಳಿಸಿ ನಿಮ್ಮ ಜೀವನವನ್ನು ಸಮೃದ್ಧಿಯ ದಾರಿಯಲ್ಲಿ ನಡೆಸಿ. ರಕ್ತ ಸಂರಕ್ಷಣೆ ಮತ್ತು ಜೀವನ ಶಕ್ತಿಯ ತಾಯಿ ಮಗಳಿಗೆ ಹೇಳುತ್ತಾಳೆ. ಮಗಳು, ಈಗ ನಾವು ರಕ್ತದ ಇನ್ನಷ್ಟು ಆಳವಾದ ಅಂಶಗಳನ್ನು ಅರಿತುಕೊಳ್ಳೋಣ. ರಕ್ತವನ್ನು ಕಳೆದುಕೊಳ್ಳುವುದು ಎಂದರೆ ನಮ್ಮ ಶಕ್ತಿ ಮತ್ತು ಜೀವನ ಶಕ್ತಿ ಕಡಿಮೆಯಾಗುವುದು. ಆದ್ದರಿಂದ ರಕ್ತ ಸಂರಕ್ಷಣೆ ನಮ್ಮ ಜೀವನದ ಅತಿ ಮುಖ್ಯ ಭಾಗವಾಗಿದೆ. ಸೇಮೆನ್ ಮತ್ತು ಸ್ರಾವಗಳ ಮಹತ್ವ. ಸೇಮೆನ್ ನಷ್ಟ ಎಂಬತ್ತು ಹಂಚು ರಕ್ತ ನಷ್ಟ. ಸೇಮೆನ್ ನಮ್ಮ ಮಾನಸಿಕ ಶಕ್ತಿಯ ಮೂಲ. ಅದನ್ನು ಅಲ್ಪವಾಗಿ ಅಥವಾ ಅನಿಯಮಿತವಾಗಿ ನಷ್ಟಪಡಿಸುವುದರಿಂದ ದೇಹದಲ್ಲಿ ಹಾನಿ ಉಂಟಾಗುತ್ತದೆ. ಲಾಲ ಸೆಲೈವಾ ನಷ್ಟ ನಲವತ್ತು ಹಂಚು ಸೇಮೆನ್ ನಷ್ಟ. ಲಾಲವು ನಮ್ಮ ಶಾರೀರಿಕ ಶಕ್ತಿಯ ಮೂಲ. ಇದನ್ನು ಕಳೆದುಕೊಳ್ಳುವುದು ದೇಹವನ್ನು ದುರ್ಬಲಗೊಳಿಸುತ್ತದೆ. ಶಕ್ತಿಯ ಸೃಷ್ಟಿ ಮತ್ತು ಸಂರಕ್ಷಣೆಯ ಮುಖ್ಯತ್ವ.
ರಕ್ತವು ದೇಹದಲ್ಲಿ ಶಕ್ತಿ ಮತ್ತು ಜೀವಕೋಶಗಳನ್ನು ರಚಿಸುತ್ತದೆ. ಏಳು ಧಾತುಗಳು ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೂಳೆಮಜ್ಜೆ, ಸೀಮೆನ್, ಸೆಲೈವ ದೇಹದ ಆಧ್ಯಾತ್ಮಿಕ ಮತ್ತು ಭೌತಿಕ ಶಕ್ತಿಯನ್ನು ರೂಪಿಸುತ್ತವೆ. ಈ ಎಲ್ಲ ಶಕ್ತಿಗಳು ನಮ್ಮ ಎಪ್ಪತ್ತೊಂಬತ್ತು ಅಂಗಾಂಗಗಳಿಗೆ ಜೀವನದ ತರಂಗವನ್ನು ನೀಡುತ್ತವೆ. ಬಲಿಷ್ಠ ರಕ್ತಕ್ಕೆ ಬೇಕಾದ ಸರಿಯಾದ ಆಹಾರ ಮತ್ತು ಜೀವನ ಶೈಲಿ. ಸಸ್ಯಾಹಾರ, ಸರಿಯಾದ ನಿದ್ರೆ, ಯೋಗಾಭ್ಯಾಸಗಳು ಮತ್ತು ಮನೋವಿಜ್ಞಾನಗಳು ರಕ್ತವನ್ನು ಶುದ್ಧಗೊಳಿಸುತ್ತವೆ. ತಮಾಕು, ಮದ್ಯ, ಅನಾರೋಗ್ಯಕರ ಆಹಾರ ಮತ್ತು ಅಶುದ್ಧ ಮನೋಭಾವಗಳು ರಕ್ತವನ್ನು ಹಾಳುಮಾಡುತ್ತವೆ. ರಕ್ತ ಹಾಳಾದರೆ ದೇಹದಲ್ಲಿ ರಕ್ತ ಸಂಬಂಧಿ ಮತ್ತು ಮೂಳೆ, ಮಾಂಸ ಸಂಬಂಧಿ ಅನಾರೋಗ್ಯಗಳು ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಮಕ್ಕಳಿಗಾಗಿ ಆದರ್ಶ ಜೀವನ ಶೈಲಿ. ಇಪ್ಪತ್ತೈದು ವರ್ಷಗಳವರೆಗೆ ದೇಹ ಮನಸ್ಸು ಪೂರ್ಣವಾಗಿ ವೃದ್ಧಿ ಹೊಂದುತ್ತದೆ. ಇಪ್ಪತ್ತೈದು ವರ್ಷಗಳ ಮುಂಚೆ ಹೆಣ್ಣು ಮಕ್ಕಳಿಗೆ ಮಕ್ಕಳು ಹುಟ್ಟಿಸಿದರೆ ಆ ಮಕ್ಕಳ ದೇಹ ಮತ್ತು ಮಾನಸಿಕ ಸ್ಥಿತಿ ದುರ್ಬಲವಾಗುತ್ತದೆ. ಆದ್ದರಿಂದ ಇಪ್ಪತ್ತೈದು ವರ್ಷಗಳವರೆಗೆ ಮಕ್ಕಳ ಜನನ ತಡೆಯುವುದು ನಮ್ಮ ನೈತಿಕ ಮತ್ತು ಕಾನೂನು ಕರ್ತವ್ಯ. ಜೀವನದ ದಾರಿಯಲ್ಲಿ ಜವಾಬ್ದಾರಿಯ ಪಾಠ. ನಾವು ಉತ್ತಮ ರಕ್ತ ಹೊಂದಿದಾಗ ಮಾತ್ರ ಉತ್ತಮ ಮಕ್ಕಳ ಜನನ ಸಾಧ್ಯ. ಮಕ್ಕಳನ್ನು ಉತ್ತಮ ಪೌರರನ್ನಾಗಿ ಬೆಳೆಸುವುದು ನಮ್ಮ ಹಕ್ಕು ಮತ್ತು ಜವಾಬ್ದಾರಿಯಾಗಿದೆ. ರಕ್ತದ ಗುಣಮಟ್ಟ ಉಳಿಸಿಕೊಳ್ಳದಿದ್ದರೆ ನಮ್ಮ ಮುಂದಿನ ಪೀಳಿಗೆಯೇ ಆರೋಗ್ಯಹೀನರಾಗಬಹುದು. ತಾಯಿ ಮಗಳಿಗೆ ಕೊನೆಯ ಮಾತು. ಮಗಳು, ನಿನ್ನ ದೇಹದ ಶಕ್ತಿಯನ್ನು ಕಾಪಾಡು. ನಿನ್ನ ರಕ್ತವನ್ನು ಪವಿತ್ರವಾಗಿರಿಸು. ಇದು ನಿನ್ನ ಜೀವನದ ಮೂಲಧನ. ನೀನು ಉತ್ತಮ ಶಕ್ತಿಯೊಂದಿಗೆ ಜಗತ್ತಿನಲ್ಲಿ ಬೆಳಗುವಂತೆ ನಾನು ಹಾರೈಸುತ್ತೇನೆ. ರಕ್ತದ ಪವಿತ್ರತೆ ಮತ್ತು ಸಮರ್ಥತೆಯ ಕೇವಲ. ತಾಯಿ ಮಗಳಿಗೆ ಹೇಳುತ್ತಾಳೆ. ಮಗಳು, ಈಗ ನಾವು ರಕ್ತದ ಪವಿತ್ರತೆ ಮತ್ತು ಅದರ ಸಮರ್ಥತೆ ಕುರಿತು ಮಾತನಾಡೋಣ. ರಕ್ತವು ನಮ್ಮ ದೇಹ ಮತ್ತು ಮನಸ್ಸಿನ ಮೂಲ ಆಧಾರವಾಗಿದೆ. ಅದನ್ನು ನಾಶ ಮಾಡಬಾರದು, ಅದನ್ನು ಶುದ್ಧವಾಗಿರಿಸಬೇಕು. ರಕ್ತದ ಪವಿತ್ರತೆ ಏಕೆ ಅತ್ಯವಶ್ಯಕ? ರಕ್ತವೇ ದೇಹದ ಜೀವಕೋಶಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ತರುತ್ತದೆ. ಶುದ್ಧವಾದ ರಕ್ತದಲ್ಲಿದೆ ಆರೋಗ್ಯ, ಶಕ್ತಿ ಮತ್ತು ಚೈತನ್ಯ. ಕಲುಷಿತ ರಕ್ತವು ದೇಹದಲ್ಲಿ ರೋಗಸೃಷ್ಟಿ ಮತ್ತು ದುರ್ಬಲತೆಯನ್ನುಂಟು ಮಾಡುತ್ತದೆ. ರಕ್ತ ಶುದ್ಧತೆಯ ಉಳಿವಿಗೆ ಜೀವನಶೈಲಿ ಪಾಠಗಳು. ನಿರಂತರವಾಗಿ ಉತ್ತಮ ಆಹಾರ ಸೇವಿಸಿ, ಹಸಿರು ತರಕಾರಿಗಳು, ಹಣ್ಣುಗಳು, ಸಮತೋಲಿತ ಪ್ರೋಟೀನ್ ಮತ್ತು ವಿಟಮಿನ್ಸ್. ಮದ್ಯಪಾನ ಮತ್ತು ಧೂಮಪಾನದಿಂದ ದೂರವಿರಬೇಕು, ಇದು ರಕ್ತದ ಗುಣಮಟ್ಟ ಹಾಳುಮಾಡುತ್ತದೆ. ಮನಸ್ಸು ಶಾಂತವಾಗಿರಬೇಕು. ಯೋಗ ಧ್ಯಾನದಿಂದ ಮನಸ್ಸಿನ ಒತ್ತಡ ಕಡಿಮೆ ಮಾಡಿ ರಕ್ತದ ಗತಿಯು ಸುಸ್ಥಿರವಾಗಿರುತ್ತದೆ. ಮಟ್ಟಿಗೆಯ ದೇಹ ಮತ್ತು ಮನಸ್ಸಿನ ಪೂರ್ಣತೆಯು. ಇಪ್ಪತ್ತೈದು ವರ್ಷಗಳವರೆಗೆ ನಮ್ಮ ದೇಹ ಮತ್ತು ಮನಸ್ಸು ಪೂರ್ಣತೆಯನ್ನು ಪಡೆಯುತ್ತವೆ. ಈ ವಯಸ್ಸಿನೊಳಗೆ ಕಠಿಣ ಪರಿಶ್ರಮ, ಆರೋಗ್ಯಕರ ಜೀವನ ಶೈಲಿ ಅನುಸರಿಸುವುದು ಅತ್ಯಂತ ಮುಖ್ಯ. ಹೀಗೆ ಮಾತ್ರ ಉತ್ತಮ ರಕ್ತ ಮತ್ತು ಶಕ್ತಿ ನಮ್ಮೊಳಗೆ ರೂಪುಗೊಳ್ಳುತ್ತದೆ. ಸಮಾಜದ ಹಿತಕ್ಕೆ ಉತ್ತಮ ರಕ್ತದ ಮಹತ್ವ.
ನಾವು ಒಳ್ಳೆಯ ರಕ್ತ ಹೊಂದಿದ್ದರೆ ಸಮಾಜದಲ್ಲೂ ಆರೋಗ್ಯಕರ ಜನರು ಹುಟ್ಟುತ್ತಾರೆ. ಈ ರೀತಿಯಾಗಿ ದೇಶದ ಭವಿಷ್ಯ ಉತ್ತಮವಾಗುತ್ತದೆ. ಇದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ನಾವು ಉತ್ತಮ ಪೌರರನ್ನಾಗುವಂತೆ ಬೆಳೆಯಬೇಕು. ಪೋಷಕರ ಜವಾಬ್ದಾರಿ ಮತ್ತು ತಾಯಿ ಮಗುವಿನ ಸಂಬಂಧ. ತಾಯಿ ಮಗುವಿಗೆ ತನ್ನ ರಕ್ತದಿಂದಲೇ ಜೀವನಕ್ಷತ್ರಗಳನ್ನು ಕೊಡುತ್ತಾಳೆ. ಆ ರಕ್ತವು ಶುದ್ಧವಾಗಿರಬೇಕಾದ್ದರಿಂದ ತಾಯಿಯ ಆರೋಗ್ಯ ಬಹುಮುಖ್ಯ. ಪೋಷಕರು ಮಗುವಿನ ಆರೋಗ್ಯ ಮತ್ತು ಭವಿಷ್ಯಕ್ಕೆ ಗಮನ ಕೊಡಬೇಕು. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶಕ್ತಿಯುತ ಶುದ್ಧ ರಕ್ತವನ್ನು ಹೊಂದುವಂತೆ ಮಾರ್ಗದರ್ಶನ ನೀಡಬೇಕು. ತಾಯಿ ಮಗಳಿಗೆ ಕೊನೆಯ ಮಾತು. ಮಗಳು, ನಿನ್ನೊಳಗಿನ ರಕ್ತವೇ ನಿನ್ನ ಜೀವನದ ಮೂಲ. ಅದನ್ನು ನಾಶಪಡಿಸಬೇಡ. ನೀನು ಶಕ್ತಿಶಾಲಿ, ಆರೋಗ್ಯಕರ ಬದುಕನ್ನು ನಡೆಸಬೇಕು. ಹೀಗೆ ನಿನ್ನ ಮಕ್ಕಳಿಗೂ ಉತ್ತಮ ಜೀವನವನ್ನು ಕೊಡುವ ಶಕ್ತಿಯನ್ನು ಪಡೆದುಕೊಳ್ಳುವೆ. ನಿನ್ನಲ್ಲಿರುವ ಶಕ್ತಿ ಹೀರಿಕೊಳ್ಳು ಮತ್ತು ಜಾಗೃತಿ ಹಂಚು. ಸೇಮೇನ್ ಮತ್ತು ಲಾಲಕದ ಮೌಲ್ಯ, ಶಕ್ತಿ ಮತ್ತು ಮಾನಸಿಕ ಶಕ್ತಿಯ ಮೂಲ. ತಾಯಿ ಮಗಳಿಗೆ ತಿಳಿಸುತ್ತಾಳೆ. ಮಗಳು, ನಿನ್ನ ಜೀವನದ ಶಕ್ತಿಯ ಮೂಲಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯ. ಅದರಲ್ಲಿ ಸೇಮೇನ್ ಮತ್ತು ಲಾಲಕದ ರಸಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇವು ನಮ್ಮ ದೇಹದ ಶಕ್ತಿ ಮತ್ತು ಮನಸ್ಸಿನ ಶಕ್ತಿಗೆ ನೆರವಾಗುತ್ತವೆ. ಸೇಮೇನ್ ಮಾನಸಿಕ ಶಕ್ತಿಯ ಸಂಕೇತ. ಸೇಮೇನ್ ದೇಹದ ಆಂತರಿಕ ಶಕ್ತಿ, ಮನಸ್ಸಿನ ಚೈತನ್ಯ ಮತ್ತು ಬುದ್ಧಿಮತ್ತೆಯ ಮೂಲ. ಇದು ದೇಹದ ಎಪ್ಪತ್ತೊಂಬತ್ತು ಪ್ರಮುಖ ಅಂಗಗಳ ಚುರುಕುಗೊಳಿಸುವ ಶಕ್ತಿಯನ್ನು ಒದಗಿಸುತ್ತದೆ. ಒಂದು ಬಿಂದು ಸೇಮೇನ್ ನಷ್ಟವು ಎಂಬತ್ತು ಬಿಂದು ರಕ್ತದ ನಷ್ಟದ ಸಮಾನ. ಲಾಲಕದ ರಸ ದೈಹಿಕ ಶಕ್ತಿಯ ಮೂಲ. ಲಾಲಕದ ರಸವು ದೇಹದ ಶಕ್ತಿಯನ್ನು ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೂಳೆಮಜ್ಜ ಮತ್ತು ಸೇಮೇನ್ ಉತ್ಪತ್ತಿಗೆ ಸಹಾಯಕ. ಇದು ನಮ್ಮ ಆಧ್ಯಾತ್ಮಿಕ ಶಕ್ತಿಯೂ ಆಗಿದೆ. ಒಂದು ಬಿಂದು ಲಾಲಕದ ನಷ್ಟವು ನಲವತ್ತು ಬಿಂದು ಸೇಮೇನ್ ನಷ್ಟದ ಸಮಾನ. ರಕ್ತ, ಲಾಲಕ ಮತ್ತು ಸೇಮೇನ್ ಶಕ್ತಿಯ ಮೂರ್ತಿಗಳು. ಈ ಮೂವರು ಸಾಂದ್ರ ಶಕ್ತಿ ಉತ್ಪಾದನೆಗೆ ಅಗತ್ಯ. ರಕ್ತವು ದೇಹದ ಏಳು ಧಾತುಗಳನ್ನು ಉತ್ಪತ್ತಿ ಮಾಡುತ್ತದೆ: ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೂಳೆಮಜ್ಜ, ಸೇಮೇನ್ ಮತ್ತು ಸುತ್ತಮುತ್ತದ ಕಣಗಳು. ಈ ಧಾತುಗಳ ಸಮತೋಲನವೇ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ಶಕ್ತಿಯ ಕಾಪಾಡುವಿಕೆಯ ಮಹತ್ವ. ಅನಗತ್ಯವಾಗಿ ಶಕ್ತಿಯನ್ನು ಕಳೆದುಕೊಳ್ಳುವುದರಿಂದ ದೇಹ ಮತ್ತು ಮನಸ್ಸಿನ ಶಕ್ತಿ ಕುಗ್ಗುತ್ತದೆ. ತಮಾಷೆ, ಆಲಸ್ಯ, ಅವಿವೇಕದ ನಡವಳಿಕೆಗಳು ಈ ನಷ್ಟಕ್ಕೆ ಕಾರಣ. ಶಕ್ತಿಯ ನಷ್ಟವು ಬಾಧೆಗಳು, ಅನಾರೋಗ್ಯ, ದುರ್ಬಲತೆಗಳನ್ನು ಹುಟ್ಟಿಸುತ್ತದೆ. ಮಕ್ಕಳಿಗೆ ಒಳ್ಳೆಯ ಶಕ್ತಿಯನ್ನು ನೀಡುವ ಹೊಣೆ. ತಾಯಿ ತಂದೆ ತಮ್ಮದೇ ಆದ ಶಕ್ತಿ ಉಳಿಸುವ ಜವಾಬ್ದಾರಿಯನ್ನು ತಿಳಿದುಕೊಳ್ಳಬೇಕು. ಅವರು ತಮ್ಮ ಮಕ್ಕಳಿಗೆ ಶಕ್ತಿಶಾಲಿ, ಸಬಲ ದೇಹ ಮನಸ್ಸು ಒದಗಿಸುವ ಅಗತ್ಯವಿದೆ. ಹೀಗೆ ಮಾತ್ರ ಉತ್ತಮ ಪೌರರನ್ನು, ಸಮಾಜದ ಉತ್ತಮ ನಾಗರಿಕರನ್ನು ರೂಪಿಸಬಹುದು. ತಾಯಿ ಮಗಳಿಗೆ ಕೊನೆಯ ಪಾಠ.
ಮಗಳು, ನಿನ್ನ ಶಕ್ತಿಯನ್ನು ಕಾಪಾಡು, ನಾಶ ಮಾಡಬೇಡ. ನಿನ್ನ ದೈಹಿಕ ಶಕ್ತಿ ಲಾಲಕದಲ್ಲಿ, ಮಾನಸಿಕ ಶಕ್ತಿ ಸೇಮೆನ್ನಲ್ಲಿ. ಇವುಗಳ ಶುದ್ಧತೆ ನಿನ್ನ ಜೀವನದ ಸಮೃದ್ಧಿ. ನಿನ್ನ ಬೆಳವಣಿಗೆಯ ಹಾದಿಯಲ್ಲಿ ಜಾಗೃತಿಯಾಗಿರು ಮತ್ತು ನಿನ್ನನ್ನು ಮತ್ತು ನಿನ್ನ ನಾಳೆಯ ಪೌರರನ್ನು ಉತ್ತಮ ಸ್ಥಿತಿಗೆ ತರು. ಶಕ್ತಿ ಕಾಪಾಡುವ ಪ್ರಾಥಮಿಕ ನಿಯಮಗಳು ಆಹಾರ, ಮಾತು ಮತ್ತು ಆಚಾರ. ತಾಯಿ ಮಗಳಿಗೆ ತಿಳಿಸುತ್ತಾಳೆ. ಮಗಳು, ನಿನ್ನ ದೇಹದಲ್ಲಿನ ಶಕ್ತಿ ಕಾಪಾಡಲು ಮೊದಲನೆಯದಾಗಿ ಮೂರು ಮಹತ್ವದ ಅಂಶಗಳನ್ನು ಪಾಲಿಸಬೇಕು. ನೀನು ತಿನ್ನುವ ಆಹಾರ, ನಿನ್ನ ಮಾತುಗಳು ಮತ್ತು ನಿನ್ನ ಜೀವನ ಶೈಲಿ. ತಮಗೆ ತಿನ್ನುವ ಆಹಾರ. ಆಹಾರದಿಂದಲೇ ನಮ್ಮ ರಕ್ತದ ಗುಣಮಟ್ಟ ಮತ್ತು ಶಕ್ತಿಯು ನಿಗದಿಯಾಗುತ್ತದೆ. ಶುದ್ಧ, ನೈಸರ್ಗಿಕ ಪೋಷಕತತ್ವಗಳ ಆಹಾರ ಸೇವಿಸಬೇಕು. ಅಶುದ್ಧ, ರಾಸಾಯನಿಕಗಳು ಮತ್ತು ಬಿಗಿಯಾದ ಆಹಾರಗಳು ರಕ್ತವನ್ನು ಕಾಳಗ ಮಾಡುತ್ತವೆ. ಇವು ದೇಹದಲ್ಲಿ ಅಸ್ವಸ್ಥತೆ, ದುರ್ಬಲತೆ, ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತವೆ. ಮಾತು ಮತ್ತು ಸಂವಾದ. ಮಾತುಗಳಲ್ಲಿ ಶುದ್ಧತೆ ಮತ್ತು ಸತ್ಯವೇ ಜೀವಕ್ಕೆ ಶಕ್ತಿ. ಕಪಟ, ಸುಳ್ಳು, ಗಾಳಿ ಮಾತುಗಳು ಮಾನಸಿಕ ಶಕ್ತಿಯನ್ನು ಕಡಿಮೆ ಮಾಡುತ್ತವೆ. ಶುದ್ಧವಾದ ಮಾತುಗಳು ಹೃದಯವನ್ನು ಬಲಪಡಿಸಿ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಜೀವನ ಶೈಲಿ ಮತ್ತು ಆಚಾರ. ನಮ್ಮ ದೈನಂದಿನ ವರ್ತನೆ, ಆಚಾರ, ಚಿಂತನೆಗಳು ನೇರವಾಗಿ ನಮ್ಮ ಶಕ್ತಿಯನ್ನು ಪ್ರಭಾವಿಸುತ್ತವೆ. ತಾಳ್ಮೆ, ಶಿಸ್ತು, ಸಮಯಪಾಲನೆ ಇವು ಶಕ್ತಿಯನ್ನು ಉಳಿಸುವ ಗುಣ. ದುರ್ಬಲತೆ, ಅಲಸ್ಯ, ಅಶಿಷ್ಟಾಚಾರ ಶಕ್ತಿಯನ್ನು ಹಾನಿಗೊಳಿಸುತ್ತವೆ. ಪಾರಂಪರಿಕ ಪಾಠಗಳು ಮತ್ತು ಸಂಪ್ರದಾಯಗಳು. ನಮ್ಮ ಪೂರ್ವಜರು ದೇವರು, ದೇವಸ್ಥಾನ, ಧರ್ಮ, ಶಾಸ್ತ್ರ ಮತ್ತು ಸಂಪ್ರದಾಯಗಳನ್ನು ರೂಪಿಸಿದ ಕಾರಣ ಇವೇ ಎಲ್ಲವೂ ಶಕ್ತಿ ಕಾಪಾಡುವುದಕ್ಕಾಗಿ. ಮಹಿಳೆಯರಿಗೆ ವಿಶೇಷವಾಗಿ ಶುದ್ಧತೆಯ ಪ್ರಾಮುಖ್ಯತೆಯನ್ನು ತಿಳಿಸಲು ಈ ಮಾರ್ಗದರ್ಶನಗಳನ್ನು ನೀಡಲಾಗಿದೆ. ಇವುಗಳನ್ನು ಪಾಲಿಸುವುದು ನಮ್ಮ ದೇಹ ಮನಸ್ಸಿನ ವೃದ್ಧಿಗೆ ಅಗತ್ಯ. ಶಕ್ತಿ ಕಾಪಾಡುವ ಜವಾಬ್ದಾರಿ. ಇವುಗಳನ್ನು ತಿಳಿದುಕೊಳ್ಳದೆ, ಪಾಲಿಸದೆ ಬದುಕುವುದೇ ನಮ್ಮ ತಪ್ಪು. ತಾಯಿ, ತಂದೆ ಹಾಗೂ ಪ್ರತಿ ಪೌರರು ಈ ಜವಾಬ್ದಾರಿಯನ್ನು ತಾಳ್ಮೆಯಿಂದ ಪಾಲಿಸಬೇಕು. ತನ್ನ ಮಗುವಿಗೆ ಉತ್ತಮ ರಕ್ತ ಮತ್ತು ಶಕ್ತಿ ನೀಡುವುದು ನಮ್ಮ ಬೋಧನೆಯಲ್ಲಿರುವ ಪ್ರಮುಖ ಕರ್ತವ್ಯ. ತಾಯಿ ಮಗಳಿಗೆ ಕೊನೆ ಮಾತು. ಮಗಳು, ನಿನ್ನ ಶಕ್ತಿ ಕಾಪಾಡಲು ನೀನು ಹೊಣೆಗಾರ. ನೀನು ತೆಗೆದುಕೊಳ್ಳುವ ಆಹಾರ, ನಿನ್ನ ಮಾತುಗಳು, ನಿನ್ನ ಜೀವನ ಶೈಲಿ ಇವುಗಳ ಪ್ರತಿಯೊಂದು ನಿನ್ನ ಶಕ್ತಿಯನ್ನು ಪ್ರಭಾವಿಸುತ್ತದೆ. ಇವುಗಳನ್ನು ತಿಳಿದು ಜಾಗೃತನಾಗಿ ನಿನ್ನ ಜೀವನವನ್ನು ಶಕ್ತಿಯ ಹಾದಿಯಲ್ಲಿ ನಡೆಸು. ರಕ್ತದ ಶಕ್ತಿ ಮತ್ತು ಮನಸ್ಸಿನ ಸಂಬಂಧವ. ತಾಯಿ ಮಗಳಿಗೆ ಹೇಳುತ್ತಾಳೆ. ಮಗಳು, ರಕ್ತವು ದೇಹದ ಜೀವ ಸಂಗ್ರಹವಾಗಿದೆ. ಆದರೆ ಅದು ಕೇವಲ ದೇಹಕ್ಕೆ ಹೈದರೇಷನ್ ನೀಡುವುದಿಲ್ಲ, ಅದು ಮನಸ್ಸಿನ ಶಕ್ತಿಗೂ ಮೂಲವಾಗಿದೆ.
ರಕ್ತ ಮತ್ತು ಮನಸ್ಸಿನ ಸಂಬಂಧ. ರಕ್ತದಲ್ಲಿ ಸೆಮೆನ್ ಮತ್ತು ಲಾಲಸ್ರಾವ, ಸೆಲೈವ ಜಾಯ್ಸ್ ಎಂಬ ಮಹತ್ವದ ದ್ರವಗಳು ಮೂಡುತ್ತವೆ. ಸೆಮೆನ್ ನಮ್ಮ ಮಾನಸಿಕ ಶಕ್ತಿಯ ಮೂಲ, ಲಾಲಸ್ರಾವವು ದೈಹಿಕ ಶಕ್ತಿಗೆ. ಈ ಶಕ್ತಿಗಳ ಸಮತೋಲನದಿಂದ ಎಪ್ಪತ್ತೊಂಬತ್ತು ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಸೆಮೆನ್ ಮತ್ತು ಲಾಲಸ್ರಾವ ಹಾನಿ ಎಚ್ಚರಿಕೆ. ಸೆಮೆನ್ ನಷ್ಟವಾಗುವುದು ಎಂದರೆ ಎಂಬತ್ತು ಬಾರಿಯಷ್ಟು ರಕ್ತ ನಷ್ಟವಾಗಿರುವುದು. ಲಾಲಸ್ರಾವ ನಷ್ಟವಾಗುವುದು ಎಂದರೆ ನಲವತ್ತು ಬಾರಿಯಷ್ಟು ಸೆಮೆನ್ ನಷ್ಟವಾಗುವುದು. ಆದ್ದರಿಂದ ನಾವು ಈ ನಷ್ಟಗಳನ್ನು ತಡೆಗಟ್ಟಲೇಬೇಕು. ರಕ್ತದ ಗುಣಮಟ್ಟ ಕೆಡವಬಾರದು. ಕೆಟ್ಟ ಆಹಾರ, ತಂಬಾಕು, ಮದ್ಯಪಾನ ಮತ್ತು ಕೆಟ್ಟ ಅಭ್ಯಾಸಗಳಿಂದ ರಕ್ತದ ಗುಣಮಟ್ಟ ಕೆಡುತ್ತದೆ. ರಕ್ತ ಕೆಡಿದರೆ ರಕ್ತ ಸಂಸ್ಥೆಗಳು, ಸ್ನಾಯುಗಳು, ಎಲುಬುಗಳು, ಮೆದುಳು ಇತ್ಯಾದಿ ಎಲ್ಲವೂ ಅಸ್ವಸ್ಥವಾಗುತ್ತವೆ. ದೇಹದ ಆರು ಪ್ರಮುಖ ಪದಾರ್ಥಗಳು ರಕ್ತದಿಂದ ನಿರ್ಮಾಣವಾಗುತ್ತವೆ: ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೂಳೆ, ಕಣಿಕೆ ಮತ್ತು ಸೆಮೆನ್. ರಕ್ತವೇ ಜೀವಶಕ್ತಿ. ರಕ್ತವು ದೈಹಿಕ, ಮಾನಸಿಕ ಮತ್ತು ಆತ್ಮಶಕ್ತಿ, ಫಿಸಿಕಲ್, ಮೆಂಟಲ್, ಸೋಲ್ ಎನರ್ಜಿ ರೂಪಿಸುವ ಮೂಲ. ಉತ್ತಮ ರಕ್ತದಿಂದ ಉತ್ತಮ ದೇಹ ಮತ್ತು ಮನಸ್ಸು ಹುಟ್ಟುತ್ತದೆ. ಇದು ಒಳ್ಳೆಯ ವ್ಯಕ್ತಿತ್ವ ಹಾಗೂ ಉತ್ತಮ ನಾಗರಿಕತೆಗೆ ದಾರಿ ಮಾಡಿಕೊಡುತ್ತದೆ. ನಮ್ಮ ಜವಾಬ್ದಾರಿ. ನಮ್ಮ ಪ್ರಾಣಿ ಜೀವನದಲ್ಲಿ ರಕ್ತವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮಹತ್ವ. ಪೌರತ್ವವನ್ನು ಉಳಿಸಲು ಮತ್ತು ಸಮಾಜಕ್ಕೆ ಶ್ರೇಷ್ಠ ನಾಗರಿಕರನ್ನು ಕೊಡಲು ನಾವು ಶಕ್ತಿಯನ್ನು ಹಾನಿಗೊಳಿಸಬಾರದು. ತಾಯಿ ಮಗಳಿಗಾಗಿ ಸಂದೇಶ. ಮಗಳು, ನಿನ್ನ ರಕ್ತವೇ ನಿನ್ನ ಜೀವನದ ಮೂಲ. ಅದನ್ನು ಶುದ್ಧವಾಗಿರಿಸಿ ಶಕ್ತಿಯುಕ್ತವಾಗಿರಿಸು. ಮನಸ್ಸು, ದೇಹ, ಆತ್ಮ ಎಲ್ಲವೂ ಅದರಲ್ಲಿ ನಿಗದಿಯಾಗಿವೆ. ಆದ್ದರಿಂದ ನಿನ್ನ ಆರೋಗ್ಯಕ್ಕೆ ಜಾಗರೂಕಳಾಗಿ ಶಕ್ತಿಯನ್ನು ಉಳಿಸಿಕೊಳ್ಳು. ಶಕ್ತಿಯ ಹಾನಿಗೊಳಿಸುವ ದುರ್ಬಲ ಪದಾರ್ಥಗಳು ಮತ್ತು ಅವುಗಳಿಂದ ರಕ್ಷಣಾ ಮಾರ್ಗಗಳು. ತಾಯಿ ಮಗಳಿಗೆ ಹೇಳುತ್ತಾಳೆ, ಮಗಳು, ನಿನ್ನ ದೇಹ ಮತ್ತು ಮನಸ್ಸಿನ ಶಕ್ತಿಯನ್ನು ಕಾಪಾಡಲು ನೀನು ಯಾವ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುತ್ತೀಯೋ ಅವು ತುಂಬಾ ಮುಖ್ಯ. ಕೆಲವು ವಸ್ತುಗಳು ನಿನ್ನ ರಕ್ತ ಮತ್ತು ಶಕ್ತಿಗೆ ಹಾನಿ ಮಾಡುತ್ತವೆ. ಅವುಗಳಿಂದ ದೂರವಿರಲು ನೀನು ಜಾಗರೂಕರಾಗಬೇಕು. ತಂಬಾಕು ಮತ್ತು ಧೂಮಪಾನ. ತಂಬಾಕು, ಸಿಗರೆಟ್, ಹುಕ್ಕಾ ಮುಂತಾದವು ರಕ್ತದ ಶುದ್ಧತೆ ಮತ್ತು ಶಕ್ತಿಯನ್ನು ಹಾನಿಗೊಳಿಸುತ್ತವೆ. ಇವುಗಳು ದೇಹದ ರಕ್ತಕಣಗಳನ್ನು ಹಾನಿ ಮಾಡುತ್ತವೆ, ಶಕ್ತಿ ಕ್ಷಯವಾಗುತ್ತದೆ. ದೀರ್ಘಕಾಲ ಧೂಮಪಾನದಿಂದ ಹಲವಾರು ರಕ್ತ ಸಂಬಂಧಿ ಕಾಯಿಲೆಗಳು ಉಂಟಾಗುತ್ತವೆ. ಮದ್ಯಪಾನ ಮತ್ತು ಸುದ್ರಾವ್ಯಗಳು. ಮದ್ಯಪಾನ ಶಕ್ತಿ ಹೀನತೆಯನ್ನು ಉಂಟುಮಾಡಿ ರಕ್ತವನ್ನು ವಿಷದಂತೆ ಮಾಡುತ್ತದೆ. ಇದರ ಪರಿಣಾಮ ದೇಹದಲ್ಲಿ ಬಲಹೀನತೆ, ಕಾಯಿಲೆ ಹೆಚ್ಚಾಗುವುದು. ಅಶುದ್ಧ ಆಹಾರ ಮತ್ತು ಅವಘಡ ಆಹಾರ ಪದಾರ್ಥಗಳು. ಅಧಿಕ ಚಿಟ್ಟಿಗೆ ತೂಕ ಹೆಚ್ಚಿಸುವ ರಾಸಾಯನಿಕಗಳಿಂದ ತುಂಬಿದ ಆಹಾರಗಳು ರಕ್ತದ ಗುಣಮಟ್ಟ ಕೆಡಿಸುತ್ತವೆ. ನೈಸರ್ಗಿಕ ಸಸಿ ಪಾಕವಿಧಾನಗಳು ಶಕ್ತಿಯನ್ನು ಹೆಚ್ಚಿಸುತ್ತವೆ. ಶಕ್ತಿ ಕಾಪಾಡಿಕೊಳ್ಳುವ ನಿತ್ಯ ಕ್ರಮಗಳು. ಶುದ್ಧ ನೀರು ಕುಡಿಯಿರಿ, ಸಕಾಲ ಆಹಾರ ಸೇವಿಸಿ, ಸರಿಯಾದ ನಿದ್ರೆ ತೆಗೆದುಕೊಳ್ಳಿ. ಕೋಪ, ಚಿಂತೆ, ಬುದ್ಧಿ ಕಳೆತದಿಂದ ಕೂಡ ಶಕ್ತಿ ಕಡಿಮೆಯಾಗುತ್ತದೆ.
ಧ್ಯಾನ, ಯೋಗ, ವ್ಯಾಯಾಮದ ಮೂಲಕ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಬೆಳೆಸಿಕೊಳ್ಳಿ. ಪರಿವಾರ ಮತ್ತು ಸಮಾಜದಲ್ಲಿ ಜಾಗೃತಿ. ತಾಯಿ ತಂದೆ ತಮ್ಮ ಮಕ್ಕಳಿಗೆ ಶಕ್ತಿಯ ಮಹತ್ವ ತಿಳಿಸಿ, ಶಕ್ತಿ ಕಾಪಾಡುವ ಸರಿಯಾದ ಮಾರ್ಗಗಳನ್ನು ಕಲಿಸುವುದು ಅತ್ಯಂತ ಅಗತ್ಯ. ಈ ಜಾಗೃತಿಯ ಮೂಲಕ ಮಾತ್ರ ಆರೋಗ್ಯಶಾಲಿ ಮತ್ತು ಶಕ್ತಿವಂತ ಸಮಾಜ ನಿರ್ಮಾಣ ಸಾಧ್ಯ. ತಾಯಿ ಮಗಳಿಗೆ ಕೊನೆಯ ಸಲಹೆ. ಮಗಳು, ಶಕ್ತಿ ಕಾಪಾಡಿಕೊಳ್ಳುವುದು ನಿನ್ನ ಜೀವನದ ಮೊದಲ ಆದ್ಯತೆ. ದುರ್ಬಲ ಪದಾರ್ಥಗಳಿಂದ ದೂರವಿರು, ನಿನ್ನ ದೇಹ ಮನಸ್ಸನ್ನು ಶಕ್ತಿಶಾಲಿಯಾಗಿಸು. ಜಾಗೃತೆಯಿಂದ, ನೈಜ ಜೀವನಶೈಲಿಯಿಂದ ನಿನ್ನ ಶಕ್ತಿಯನ್ನು ನಿತ್ಯ ಸಂರಕ್ಷಿಸು.